ಅನಾಮಿಕ ವ್ಯಕ್ತಿಯ ನಾರ್ಕೋ ಅನಾಲಿಸಿಸ್ ಮಾಡಬೇಕಂತ ಕೋರ್ಟಲ್ಲಿ ಅರ್ಜಿಯನ್ನು ಹಾಕಿದ್ರು. ಸೋಮವಾರ ಅರ್ಜಿ ಹಿಯರಿಂಗ್ಗೆ ಬರ್ತಿರುವಂಥ ಒಂದು ಸಮಯ. ಆದಿತ್ಯವಾರ SITಯನ್ನು ಮಾಡಿದ್ದಾರೆ. ಒಂದು ವೇಳೆ ಆ ವ್ಯಕ್ತಿಯ ಮಂಪರ್ ಪರೀಕ್ಷೆ, ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ್ ಮಾಡಿದರೆ ಎಲ್ಲ ವಿಷಯಗಳು ತಿಳ್ತಿತ್ತು. ಅವರು IPS officer, ಅವರು ತಿಳಿದೇ ಮಾಡಿದ್ದಾರೆ. ನಾವು ಅದಕ್ಕೆ SIT ತನಿಖೆಯಲ್ಲಿ ಅದಕ್ಕೆ ಆಸ್ಪದವನ್ನು ಕೊಡಲಿಲ್ಲ.
ಓಕೆ,
ಒಂದು ನಂಗೆ ಕ್ಲಾರಿಫಿಕೇಶನ್ ಅದೇ ಕೇಳೋದು, ಯಾಕೆ ಅದು ನಾರ್ಕೋ ಅನಾಲಿಸಿಸ್ ಮಾಡಲಿಲ್ಲ ಅವ ಒಪ್ಪಿಕೊಂಡ ನಂತರ?
ಹೇಳಿ. ಆಯ್ತು,
ಒಂದು. ಎರಡನೇದು, ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಕೇರಳ ಅಸೆಂಬ್ಲಿ ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ, ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆ ವಿಷಯವನ್ನ ತನಿಖೆ ಮಾಡಲಿಕ್ಕೆ ಮಾಡುವಂಥ ಶಕ್ತಿ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾಡಿದರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನ್ ಅನ್ನ ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ.
ಓಕೆ,
ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೊನ್ನೆ ಸುನೀಲ್ ಕುಮಾರ್ ಅವರು ಮಾತಾಡ್ತಾಗ ಮಾತಾಡಿದ್ರು, ಹೇಳಿದ್ರು, ಅಲ್ ಜಜೀರಾದಲ್ಲಿ ಬಂದಿದೆ, BBCಯಲ್ಲಿ ಬಂದಿದೆ, ಪಾಕಿಸ್ತಾನದ ಕೆಲವು ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ,
Madam, this not for argument.
ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಯಾವ ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು, ಅವರು
Madam, I give you the proof.
ಅವ್ರೇನು ತೋರಿಸ್ತಾರೆ, ನಾವ್ಯಾಕೆ
Madam, ನಾ ಪ್ರೂಫ್ ಕೊಡ್ತೇನೆ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ.
ಆಯ್ತು, ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಅಲ್ಲಿ
ಈ ವಿಚಾರಕ್ಕೆ ಪಾಕಿಸ್ತಾನ ಬದಲ ಅಗತ್ಯ ಇಲ್ಲ ಅವರು.
ಪಾಕಿಸ್ತಾನ ನ್ಯೂಸ್ ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?
ಈಗ ಅವ್ರಿಗೆ
ಪಾಕಿಸ್ತಾನ ನ್ಯೂಸ್ ಚಾನಲ್ ಬ್ಯಾನ್ ಆಗೈತೆ.
ಅಲ್ಲ, ಸಮಸ್ಯೆ ಏನು?
ಆಯ್ತು, ಮಂತ್ರಿ ಉತ್ತರ
ಅಧ್ಯಕ್ಷರೇ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು.
ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ, ಉತ್ತರ ಕೊಡಬೇಡಿ,
ಅಧ್ಯಕ್ಷರೇ, ಈ ವಿಚಾರಕ್ಕೆ ಅವರು ಪಾಕಿಸ್ತಾನ ಬರೋ ಅಗತ್ಯ ಇಲ್ವಲ್ಲ.
ಏನಾಯ್ತು? ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು ಅವರು.
ಆಯ್ತು,
ಈ
ಸರ್, ನಿಮ್
ಯಾಕೆ ಚರ್ಚೆ
ವಿಚಾರಕ್ಕೆ ಅವರು
ಸಮಸ್ಯೆ ಅಲ್ಲ.
ಇದರಲ್ಲಿ?
ಪಾಕಿಸ್ತಾನ ಬಾಂಗ್ಲಾದೇಶ ಅಗತ್ಯ ಇಲ್ಲ ಅವರು.
ಅಲ್ಲ, ಪಾಕಿಸ್ತಾನ ಅಂದ್ರೂ ಯಾಕೆ ಹುರಿದುಕೊಳ್ತಿದ್ದೀರಿ?
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡಬೇಡ.
ನಾನು ಪಾಕಿಸ್ತಾನ ಅಂದ್ರೂ ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ,
ನಾನು ನಿಮ್ಗೆ ಲಿಂಕ್ ಕೊಡ್ತೇನೆ, ಲಿಂಕ್ ಕೊಡ್ತೇನೆ ಸರ್.
ಯಾಕೆ ಬಳಸ್ತೀರ್ರಿ? ನೀವ್ ಯಾಕೆ ಬಳಸ್ತೀರ್ರಿ?
ಕಂಟಿನ್ಯೂ.
ಇದಕ್ಕೆ ಕ್ಲಾರಿಫಿಕೇಶನ್
ಸಮಸ್ಯೆ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ,
ಇವರು?
ಆಯ್ತಪ್ಪ, ಉತ್ತರ ಕೊಡ್ತಾರಲ್ಲ ಮಂತ್ರಿಗಳು.
ಸರ್.
ಅಲ್ಲ ಸರ್, ಆ ದರಿದ್ರ ಪಾಕಿಸ್ತಾನ ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ, ಪಾಕಿಸ್ತಾನ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಆ ದರಿದ್ರ ಜೀರ್ಣ ಆಗಲ್ಲ ಇವ್ರಿಗೆ.
ಅಲ್ಲಪ್ಪ, ಅವರಲ್ವ, ನೀವ್ಯಾಕೆ ಎದ್ದು ನಿಲ್ತೀರಿ? ನಿಮ್ಗೇನ್ ಪ್ರಾಬ್ಲಮ್ ಈಗ?
ಯಾಕೆ ಇಲ್ಲಿ?
ನಿಮ್ಗೇನ್ ಪ್ರಾಬ್ಲಮ್?
ನಮಗೆ ಸಂಬಂಧ ಇದೆ ಅದಕ್ಕೆ? ಏನ್ ಸಂಬಂಧ ಅಧ್ಯಕ್ಷರೇ?
ಗೋಪಾಲ್ ಕೃಷ್ಣ ಅವರೇ, ಗೋಪಾಲ್ ಕೃಷ್ಣ,
ಮಾತಾಡ್ಲಿ.
ಸಭಾಧ್ಯಕ್ಷರೇ,
ಗೋಪಾಲ್ ಕೃಷ್ಣ ಅವರೇ, ಮಂತ್ರಿಗಳು ಉತ್ತರ ಕೊಡ್ತಾರಲ್ಲ,
ಪಾಕಿಸ್ತಾನ ಯಾಕೆ ಮಾತಾಡ್ತೀರಿ ಸರ್?
ನೀವು ಪಾಕಿಸ್ತಾನ ಯಾಕೆ
ಒಂದೇ ಒಂದು ನಿಮಿಷ ಅಶೋಕಣ್ಣ, ಅಶೋಕಣ್ಣ, ಒಂದ್
ಮಂತ್ರಿಗಳು ಉತ್ತರ ಕೊಡ್ತಾರೆ ಅವರೇ.
ನಮ್ಗೆ ಯಾಕೆ ಬೇಕು
ನಿಮಿಷ
ಏನಾಯ್ತು?
ಪಾಕಿಸ್ತಾನ ನ್ಯೂಸು?
ಸಭಾಧ್ಯಕ್ಷರೇ, ಒಂದ್ ನಿಮಿಷ ಅಶೋಕ್ ಸಭಾಧ್ಯಕ್ಷರೇ,
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವರು ಮಾತಾಡ್ತಾರೆ, ನಿಮ್ಗೇನು?
ಪಾಕಿಸ್ತಾನಕ್ಕೆ ಇಷ್ಟೊಂದ್ ಜನ ಅಡ್ವೊಕೇಟ್ಗಳ
ಸಭಾಧ್ಯಕ್ಷರೇ,
ಆಯ್ತು, ಯಾಕೆ ಬೇಡ?
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ.
ಅಲ್ಲ ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೀನಿ, ನ್ಯೂಸ್
ನಿಮಗೆ ಏನ್ ಸಮಸ್ಯೆ?
ಗೋಪಾಲ್ ಕೃಷ್ಣ ಅವರೇ ಕೂತ್ಕೊಳ್ಳಿ,
ಚಾನಲ್
ನೀವೇ ಪಾಕಿಸ್ತಾನ ಏನು what
ಸ್ವಾಮಿ ಅವರೇ, ಕೂತ್ಕೊಳ್ಳಿ
ನಮ್
connected?
Bharat ನಾರಾಯಣ ಸ್ವಾಮಿ ಅವರೇ,
ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ ನಮ್ ದ್ವೇಷಿಗಳು.
ಅಧ್ಯಕ್ಷರೇ,
ಸರ್
ನಾವ್ ಹಿಂದೂ ಮುಸ್ಲಿಂ ಎಲ್ಲ ಪಾಕಿಸ್ತಾನ ದ್ವೇಷ
ಪಾಕಿಸ್ತಾನ ಏನ್ ಸಂಬಂಧ ಏನ್
ಆಯ್ತು.
ಮಾಡುವಂತವ್ರು. ಅವ್ರ ಬಗ್ಗೆ ಯಾಕೆ?
ಅವ್ರು ಏನಮ್ಮ ಯಾಕೆ ಒಂದು ಮಾತಿಗೆ
ಸರ್
ಅವ್ರ ಬಗ್ಗೆ ಯಾಕೆ?
ಇಷ್ಟು ಚರ್ಚೆ ಮಾಡ್ತೀರಿ ನೀವು?
ಸಭಾಧ್ಯಕ್ಷರೇ,
They are our enemies
Suresh, ಈಗ
sir.
ಸಭಾಧ್ಯಕ್ಷರೇ,
ಏನು ಆಯ್ತು ಸರ್, ಈಗ
Pakistan news channel ಇಲ್ಲ ಸರ್.
ತಾಳಪ್ಪ.
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ ಸತೀಶಣ್ಣ.
ಅವ್ರ ಚಾನಲ್ ಹಾಕ್ತಾರೆ.
ಈಗ
ನಾನು ಹೇಳ್ತಾ ಇದ್ದೇನೆ, ನಾನು ಹೇಳ್ಬಾರ್ದ?
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ.
ಸುರೇಶ್,
ನಾನು ಹೇಳ್ಬಾರ್ದ ಹಾಗಾದ್ರೆ?
ಪಾಕಿಸ್ತಾನ.
ಆಗ್ ಬರಲ್ಲ.
ನಾ ಹೇಳ್ಬಾರ್ದ?
ಎಷ್ಟೊತ್ತಿ ಹೇಳೋದು? ಪದೇ ಪದೇ ಪಾಕಿಸ್ತಾನ
ಜಮೀರ್ ಅವರೇ,
ನಾ ಹೇಳ್ಬೇಡಿ ಅಂತ ಹೇಳುದಿಲ್ಲ.
ಯಾವ್ದು ಪಾಕಿಸ್ತಾನ?
ಜಮೀರ್ ಅವರೇ,
ದುಶ್ಮನ್ ಅವರು, ನಮ್ ದುಶ್ಮನ್ರಿ ಅವ್ರಿ,
ಅಣ್ಣ
ಜಮೀರ್ ಅವರೇ,
ನಮ್ ವಿರೋಧಿ ಅವರು, ವೈರಿ ಅವರು.
ಅಣ್ಣ ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದೇ ಮಿನಿಟ್ ಅಧ್ಯಕ್ಷರೇ.
ಮತ್ತೆ ನಮ್ ಹಿಂದೂಸ್ತಾನ್ ನಮ್ ದೇಶ ಇದು.
ಅಧ್ಯಕ್ಷರೇ, ಪಾಕಿಸ್ತಾನ ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನ್
ಮತ್ತೆ
ನಾನು
ಇವ್ರಿಗೆ?
ಇದ್ ಬಗ್ಗೆ ಮಾತಾಡ್ರಿ.
ಪಾಕಿಸ್ತಾನ ಅಂತ ಹೇಳ್ಬಾರ್ದು ಹಾಗಾದ್ರೆ?
ಅದ್ ಬಿಟ್ಟು ಬರೀ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ
ನಾನು
ಜಮೀರ್
ಏನ್ರಿ
ನೀವು
ಅವರೇ,
ಪಾಕಿಸ್ತಾನ? ಅದ್ ಬಿಟ್ಟು ಬೇರೆ
ಅತ್ತಿದಾರ ಅಂತ ಪ್ರಾಬ್ಲಮ್ ಆಗುದಿಲ್ಲ,
ಜಮೀರ್ ಅವರೇ,
ಏ, ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದ ಸರ್?
ಸುರೇಶ್,
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಸಮಸ್ಯೆ ಹೇಳಿ, ನಿಮ್ಗೆ ಏನ್
ಜಮೀರ್ ಅವರೇ,
ಪದೇ ಪದೇ ಪಾಕಿಸ್ತಾನ
ಪ್ರಾಬ್ಲಮ್?
ಏನ್ ಪ್ರಾಬ್ಲಮ್ ಏನು?
ಪಾಕಿಸ್ತಾನ ಪಾಕಿಸ್ತಾನ.
ನಾನು ಹೇಳ್ತೇನೆ,
ಪಾಕಿಸ್ತಾನ ಅಂದ್ರೆ ಏನಾಯ್ತು
ನಿಮ್ಗಿಂತ ದೇಶ ನಮ್ಗಿರೋದು ಪಾಕಿಸ್ತಾನ.
ಇವ್ರಿಗೆ ಯಾಕೆ ಟೆನ್ಷನ್ ಪಾಕಿಸ್ತಾನ ಅಂತ ಹೇಳಿದ್ರೆ?
ನಿಮ್ಗೆ ಗೊತ್ತಿಲ್ಲ ಸರ್.
ಕೂತ್ಕೊಳ್ಳ.
ಏನ್ ಮಾತಾಡ್ತಾರೆ,
ಸುರೇಶ್ ಅವರು ಯಾಕೆ ಚರ್ಚೆ ಮಾಡ್ತಾರೆ?
ಇದು ಪ್ರಚಾರ ಬೇಕಾಗಿದೆ,
ಹಾಗಾಗಿ ನಾನು ಹೇಳ್ತೇನೆ,
ಏನ್ ಮಾತಾಡ್ತಾರೆ
ಇದಕ್ಕೇನು ಬೇಕಾಗಿಲ್ಲ ಅವ್ರಿಗೆ.
ಒಂದ್ ಸೆಕೆಂಡ್,
ಅವರು?
ಯಾಕೆ ಸುಮ್ಮನೆ ಅವಕಾಶ ಕೊಡ್ತೀರಿ?
ಪಾಕಿಸ್ತಾನದ ಚಾನಲ್ ಅಲ್ಲಿ ಬಂದ್ರೆ
ಅವ್ರು ಈ ಚಾನಲ್ ಅಲ್ಲಿ ಇದ್ದಾರೆ, ದಾಖಲೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವೇ ಯಾಕೆ
ಆಯ್ತು, ಒಂದ್ ಸೆಕೆಂಡ್,
ನಾವ್ ಮಾತಾಡ್ಬಾರ್ದಾ?
ಮಾಡ್ಕೊತೀರಾ?
ಪಾಕಿಸ್ತಾನ ಅಂತ ಮೆನ್ಷನ್ ಮಾಡ್ಬಾರ್ದಾ ಅಧ್ಯಕ್ಷರೇ?
ಭರತ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದೇ ನಿಮಿಷ ಭರತ್.
ನೀವು ಹೇಳಿ, ಮಾತಾಡ್ಬೇಡಿ ಪಾಕಿಸ್ತಾನ ಅಂತ, ನಾನು ಮಾತಾಡುದಿಲ್ಲ.
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನೀಗ ಹೇಳಿದ್ದೇನೆ, ನಾನು ಒಂದು
ಅಧ್ಯಕ್ಷರೇ,
ಪಾಕಿಸ್ತಾನದಲ್ಲಿ ಒಂದರಲ್ಲೇ ಬಂದದ್ದು, ಎಲ್ಲವರಲ್ಲೂ ಬಂದು.
ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟಾಗಿ ಕೇಳ್ತಾ ಇಲ್ಲ, ಅದನ್ನು ಇದರಲ್ಲಿ ಅದು ಏನೋ ಒಂದು ಎನಿಸಿಕೊಂಡದಕ್ಕೆ ಮಾತಾಡ.
ಅಧ್ಯಕ್ಷ
ಇಲ್ಲಿ ನನಗೇನು ಎನಿಸ್ತೆ ಅಂತ ಹೇಳಿದ್ರೆ, ನೀವು ಹೇಳಿದ್ರೆ ಬೇರೆ ಬೇರೆ ಚಾನಲ್ ಶಿವರಾಜ್, ಬೇರೆ ಬೇರೆ ಚಾನಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನಲ್ ಕೂಡ ಬಂದಿದೆ ಅಂತ ಹೇಳಿ ಅಷ್ಟೇ.
ಆಯ್ತು, ಸರಿ ಇದೆ, ಹೌದೌದು,
ಒಂದು ಸೆಕೆಂಡ್, ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ, ನೀವು ತಪ್ಪಂತ ಹೇಳುದಲ್ಲ. ಇವರು ಹೇಳುದೇನಂತ ಹೇಳಿದ್ರೆ, ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು. ಅದನ್ನು ಕೇಳಿ,
ಆಯ್ತಾಯ್ತು, ಹೇಳ್ತೇನೆ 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 ಹೇಳ್ತೇನೆ
ಅವರ ಭಾಷೆ ಯಾಕೆ ಬರ್ಬೇಕಂತ ಅಲ್ಲ, ಹಾಗೆ ಹೇಳಿದವರು. ಆ ಹೆಸರು ಯಾಕೆ ಇಲ್ಲಿ ಬರ್ಬೇಕು?
ಬರ್ತಾ ಇದೆ
ಅವ್ರು ನಿಮ್ಗೆ ಎಗೇನ್ಸ್ಟ್ ಅವರ ಮಾತು.
ಹೇಳ್ತೇನೆ. ಸರಿ ಸರಿ, ನಾ ಮಾತಾಡ್ತೇನೆ, ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಲ್ಲ,
ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಕೂಡ.
ಅಧ್ಯಕ್ಷರೇ, ಇದ್ರಲ್ಲಿ ಯಾರು ತಪ್ಪು? ಅದು ಹಾಕೊಂಡಿಲ್ಲ ತಪ್ಪು ಅವ್ರದ್ದು,
ನಾ
ಆಯ್ತು, ಅದಕ್ಕೆ ಎಲ್ಲ ಕಿವಿ
ಇದು
ಮಾತಾಡ್ತೇನಲ್ಲ.
ಹಾಕೊಳ್ಳಿ, ಎಲ್ಲ ಕಿವಿ ಹಾಕಿ ಟೆಲಿಫೋನ್ ಹಾಕೊಳ್ಳಿ, ಸುಮ್ಮನೆ ಎಲ್ಲ ಇದು ಆಯ್ತು.
ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು, ಇದನ್ನ ಹಾಕೊಂಡಿಲ್ಲ ಅಂದ್ರೆ ಅವ್ರ ತಪ್ಪು.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಕೆವಿಗೆ ಇಯರ್ಫೋನ್
ಅವ್ರಿಗೆ
ನಾನು ಹೇಳ್ತೇನಲ್ಲ
ಹಾಕೊಳ್ಳಿ ಎಲ್ಲರೂ ಕೂಡ. ನೀವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳಿದ್ದು ನಿಮ್ಗೆ ಅರ್ಥ ಆಗುದಿಲ್ಲ.
ಅವ್ರಿಗೆ ಕಿವಿ ಕೇಳ್ತಲ್ಲ ಅವ್ರಿಗೆ.
ನಾನು ಮಾತಾಡ್ಲಿಕ್ಕೆ ಬಿಡದಿದ್ರೆ
ನಿಮ್ಗೆ ಅಲ್ಲಿ ಮತ್ತಿಲ್ಲ, ನನ್ಗೆ ಅಲ್ಲಿ ಗೊತ್ತಿಲ್ಲ ಅಂತ ಆಗಿದೆ. ನಾವು ಮುಗಿಸೋಣ ಬೇಗ.
ನಮ್ಮ
ಆಯ್ತು, ಕೂತ್ಕೊಳ್ಳಿ ಅವ್ರೆ.
ಸರ್ ಸರ್ ವಿಶ್ವನಾಥಣ್ಣ, ವಿಶ್ವನಾಥಣ್ಣ,
ಸುರೇಶ್ ಅವರೇ,
ನೀವೇ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು ಅದು ನಿಖಲೆ ಮತ್ತೀಜಿ ಹೆಂಗೆ ಗತ್ತೀಜಿ ಆತನ ಮಾರ ಉಂತಲ್ಲ ನಿಖಲು
ನಿಮ್ ನಿಮ್ಮ ಕಾಂಪಿಟೇಷನ್.
ಅಧ್ಯಕ್ಷರೇ,
ಬೇಗ.
ಹಂಗೆ ಉಲ್ಟಾ ಮಾಡ್ಬಿಟ್ರಿ.
ಪಾಕಿಸ್ತಾನ್ ಚಾನೆಲ್ ನ ಬಿಜೆಪಿ ಅವ್ರು ಯಾಕೆ ನೋಡ್ತಾರೆ ಅಂತ
ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಬೇಕು.
ಈಗ
ಆಯ್ತು ರವಿ, ಏನ್
ಶತ್ರು ದೇಶದ ಚಾನೆಲ್ ನ
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ,
ಕೇಳ್ತಾ ಕೂತ್ಕೊಳ್ಳಿ ಮೇಡಮ್,
ಬಿಜೆಪಿ ಅವ್ರು ಯಾಕೆ
ಕೂತ್ಕೊ, ನೀನ್ ಹೇಳಿದ್ಯಾ ಕೂತ್ಕೊ.
ನೀವಲ್ಲ ಮಾರ್ರೆ, ನಿಮ್ಗೆ ಯಾಕೆ ಟೆನ್ಷನ್?
ಕೇಳುದು ನಾನು, ಕೂತ್ಕೊಳ್ಳಿ.
ಸರ್ಕಾರ ಈಗ
ಸರ್,
ಬಿಜೆಪಿ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್
ಅಧ್ಯಕ್ಷರೇ,
ಮಿನಿಟ್, ನಂದು ಆಗ್ಲಿಲ್ಲ.
ವಿಶ್ವನಾಥ್ ಅವರೇ.
ಒಂದೇ ಮಿನಿಟ್ ಸರ್, ಸರ್ ಒಂದೇ ಮಿನಿಟ್, ನಂದು ಆಗ್ಲಿಲ್ಲ ಕ್ಲಾರಿಫಿಕೇಶನ್.
ಅಧ್ಯಕ್ಷರೇ, ಅಲ್ಲ ಈಗ ಅವರೇನು
ಕೇಳಿ
ಯಾಕೆ ನೋಡ್ತಾರ? ಏನು
ಈಗ ಅವರು
ಪಾಕಿಸ್ತಾನ್ ಚಾನಲ್ ಯಾಕೆ ನೋಡ್ತೀರಿ?
ರವಿ, ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವಾರೆ ಯಾವ ಚಾನೆಲ್ ಅಂತ ಹೇಳಿಕೊಂಡು.
ಅಂತ ನೋಡ್ತೀವಿ.
ಈಗ
ಸ್ಯಾಟಲೈಟ್ ಚಾನೆಲ್ ಯಾವ ಎಂತ ಮಾಡಿ ಯಾವ ಯಾವ ಚಾನೆಲ್ ಬಂದ್ರೆ
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನೋಡ್ತೀರಾ ಬಿಜೆಪಿ?
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಸರ್,
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ,
ಈಗ
ಕರೆಕ್ಟ್.
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
ನೋಡ್ತೀರಿ ನೀವು ಬೆಳಗ್ಗೆ
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ದೆ,
ಎದ್ರೆ ಪಾಕಿಸ್ತಾನ ಚಾನೆಲ್ ನೋಡೋದೇನ?
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ
ನಾ ಹೇಳ್ತೇನೆ,
ನಿಮ್ಗೆ ಸ್ಪೆಷಲ್ ಏನೋ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ನೀಡ್ ಇದೆ
ಯಾಕೆ ಇಷ್ಟೊಂದ್ ಜನ
ನಾವು
ನಿಮ್ಗೋಸ್ಕರ,
ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಯಾರು
ಹೇಳ್ತೇನೆ,
ನಿಮ್ಗೋಸ್ಕರ ಸ್ಪೆಷಲ್ ಇದೆಯಾ?
ಪಾಕಿಸ್ತಾನ ಪರ ವಕಾಲತ್ ಮಾಡಿಲ್ಲ,
ನಾನು ಹೇಳ್ತೇನೆ ಮಾರ್ರೆ,
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಪಾಕಿಸ್ತಾನ ಸುದ್ದಿ ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಕೇಳಿ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ಮಾರ್ರೆ, ನಾನು ಹೇಳ್ತೇನೆ
ನೀವ್ಯಾಕೆ
ಒಂದೇ ಒಂದು ನಿಮಿಷ,
ಯಾಕಂತ.
ನೋಡ್ತಾ ಇರೋದು?
ನಾ ಹೇಳ
ರವಿಗೌಡ್ರೆ,
ಒಂದೇ ಒಂದು ನಿಮಿಷ
ಆ ಶತ್ರು ದೇಶದ ಚಾನೆಲ್ ನೀವ್ಯಾಕೆ
ಈಗ
ಸಭಾಧ್ಯಕ್ಷ, ಎಲ್ಲ ಭರತ್ ಶೆಟ್ಟಿ
ನೋಡ್ತಾ ಇರೋದು?
ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕ ಭಾರತೀಯ ಶೆಟ್ಟಿಗೆ ಸಂಬಂಧ.
ಸಭಾಧ್ಯಕ್ಷ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ.
ನೀವಿದ್ದೀರ ಕೇಳುದು,
ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ,
ಈಗ
ಪ್ರೀತಿ ಇಲ್ಲ ಸುರೇಶ್ ಅಣ್ಣ,
ಇವ್ರಿಗೆ ಯಾಕಂತ ಪ್ರೀತಿ?
ಆಯ್ತು.
ನಮ್ಗೆ ಯಾವ
ಸಭಾಧ್ಯಕ್ಷರೇ,
ಮತ್ ಯಾಕ್ರಿ ನಾವು
ಪ್ರೀತಿ ಇಲ್ಲ.
ಸರ್, ನಾವು ಮಾತಾಡ್ಲಿಕ್ಕೆ
ಅಲ್ಲ ಅಲ್ಲ,
ಸತೀಶ್ ರೆಡ್ಡಿ,
ಅವಕಾಶ ಮಾಡಿ ಕೊಡ್ತೀವಿ
ಏ ಭರತ್ ಶೆಟ್ಟಿ ಬ್ಯಾನ್ ಆಗೈತ್ರಿ, ನಿಮ್ಗೆ ಯಾಕಂತ ಪ್ರೀತಿ?
ಸತೀಶ್ ರೆಡ್ಡಿ, ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ?
ಸರ್. ಅಣ್ಣ
ಜಮೀರ್ ಅವರೇ, ಆಯ್ತು, ಮುಗೀತಲ್ಲ,
ನನಗೆ
ನಿಮಗೆ ಯಾಕೆ
ಯಾಕೆ ಚರ್ಚೆ?
ಆಗಲ್ಲ, ಜಮೀರ್ ಆಗಲ್ಲ, ಇವ್ರಿಗಾಗಲ್ಲ,
ಪಾಕಿಸ್ತಾನ ಪ್ರೀತಿ ಯಾರಿಗೂ ಇಲ್ದೇ ಇರೋದು?
ಜಮೀರ್ ಅವರೇ,
ಪಾಕಿಸ್ತಾನ ಪಾಕಿಸ್ತಾನ ನಿಮ್ಗೆ
ಪಾಕಿಸ್ತಾನ
ಜಮೀರ್ ಅವರೇ, ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ
ಯಾಕೆ ಪಾಕಿಸ್ತಾನ?
ಪದೇ ಪದೇ ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಒಂದ್ ಸೆಕೆಂಡ್.
ಸರ್.
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸತೀಶ್ ಅಣ್ಣ, ಒಂದ್ ಮಿನಿಟ್, ನಮ್
ಇಲ್ಲ, ಒಂದೇ ಒಂದ್ ಸೆಕೆಂಡ್
ನೀವು
ಫಿನಿಶ್ ಮಾಡ್ತೇನೆ
ಸರ್.
ಆಡಳಿತ ಪಕ್ಷ, ಒಂದ್ ಸೆಕೆಂಡ್.
ನಾವು ಎಲ್ಲ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ, ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಆಲ್
ಸತೀಶ್ ರೆಡ್ಡಿ, ಆಯ್ತು ಆಯ್ತು
ಸುಳ್ಳು ಯಾಕೆ ಹೇಳ್ತೀರಿ?
ಜರೀರಾದಲ್ಲಿ ಬಂದಿದೆ, ಪಾಕಿಸ್ತಾನದಲ್ಲೂ ಬಂದಿದೆ.
ಪಾಕಿಸ್ತಾನ ಚಾನಲ್ ಬ್ಯಾನ್ ಇದೆ ರೀ.
ಆಯ್ತಪ್ಪ, ಅದು ಏನಾಯ್ತು?
ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡ ನಮ್ಗೆ.
ಸರ್, ನಾವಲ್ಲ, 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 ನಾವಲ್ಲ ಸರ್,
ಅದನ್ನು ಬಿಟ್ಟು ಬಿಡಿ, ಈಗ ಮುಂದಕ್ಕೆ ಹೋಗಿ. ಅದು ಯಾರಿಗಿನ ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ, ಮುಂದಕ್ಕೆ ಹೋಗಿ.
ಕೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದ್ ಮಿನಿಟ್ ಸರ್. ಏ ಅಣ್ಣ, ಅಣ್ಣ, ಒಂದ್ ಮಿನಿಟ್ ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಏ ಅಣ್ಣ, ಒಂದ್ ಮಿನಿಟ್. ಸುರೇಶ್ ಅಣ್ಣ,
ಸುರೇಶ್ ಗೌಡ್ ಕೂತ್ಕೊಳ್ಳಿ ಒಮ್ಮೆ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಬರ್ತಾವ.
ಏಯ್ ಭರತ್ ಶೆಟ್ಟಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ.
ಸತೀಶ್ ಅಣ್ಣ, ಒಂದೇ ಮಿನಿಟ್. ಏ ವೇದು, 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 ಒಂದೇ ಮಿನಿಟ್.
ಇಲ್ಲ ನೆಕ್ಸ್ಟ್ ಆಯ್ತು. ಈಗ ಬಾಲಕೃಷ್ಣ ಅವರೇ,
ಸಭಾಧ್ಯಕ್ಷರೇ, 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 ಒಂದು ಇಂಗ್ಲಿಷ್ನ ರಿಪಬ್ಲಿಕ್ ಟಿವಿ ಅನ್ನೋ ಚಾನಲ್ ಇದೆ.
ಆಯ್ತು ಬಿಡು ಮಾರ, ಬಿಡಿ, ಬೇಡ ಬೇಡ, ಅದಕ್ಕೆ ಇದಕ್ಕೆ ಮಾತ್ರ ಮಾತಾಡಿ ಈಗ.
ಒಂದ್ ಮಿನಿಟ್, ಎಕ್ಸ್ಪ್ಲೇಷನ್ ಕೊಡ್ತಾ ಇದ್ದೇನೆ. ಬೇಡ ಅಲ್ಲ? ಆಯ್ತು. ಹಾ, ನಿಮ್ ಬೇಡದಿದ್ರೆ ನಾ ಹೇಳ್ತೇನೆ, ನೀವು ಅಡ್ಡ ಹಾಕದಿದ್ರೆ ನಾನು ಮುಂದುವರ್ಸ್ತೇನೆ.
ಸುರೇಶ್ ಸುರೇಶ್ ಅವರೇ, ಅದಕ್ಕೆ ಮಾತಾಡಬೇಡಿ. ಭರತ್, ನೀವು ಇಲ್ಲಿ ಮಾತಾಡಿ, ಮಂತ್ರಿಗೆ ಮಾತಾಡಿ.
ಸರ್, ಪಾಕಿಸ್ತಾನದ ವಿಷಯ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಮಾಡಬಾರ್ದಾ?
ಸರ್ ಬಿಟ್ಟು ಬಿಡಿ ಮಾರ್ರೆ, ಯಾಕೆ ಅದು ಮಾತು ಬೇಡ ಬೇಡ, ಬಿಟ್ಟು ಬಿಡಿ ಅದು.
ಪಾಕಿಸ್ತಾನದ ವಿಷಯ ಮಾತಾಡಬಾರ್ದಾ? ಯಾಕೆ?
ಆಯ್ತು, ನೀವು ಸಬ್ಜೆಕ್ಟ್ ಮಾತಾಡಿ.
ಪಾಕಿಸ್ತಾನ ಮತ್ತು ಧರ್ಮಸ್ಥಳಕ್ಕೆ ಏನ್ ಕನೆಕ್ಷನ್ ಅಂತ ನನ್ನ ಪ್ರಶ್ನೆ ಸರ್.
ಆಯ್ತು
ಸಭಾಧ್ಯಕ್ಷರೇ, ನಾನ್ ಮಾತನಾಡ್ತಿರೋದು ರೂಲಿಂಗ್ ಪಾರ್ಟಿಯ ವಿರುದ್ಧದ ವಿಷಯ ಅಲ್ಲ.
ಆಯ್ತು.
ಏನಾಗಿದೆ, ನಾನು ಒಂದು ಚಾನಲ್ ಅಲ್ಲಿ ಇರುವಾಗ ಅಲ್ಲಿಯ ಅರ್ನಬ್ ಗೋಸ್ವಾಮಿ ಅಂತವರು ನನಗೆ ಅದನ್ನು ತೋರಿಸಿದ, ಅದಕ್ಕೆ ಹೇಳಿದೆ. ನಾನು ಸುಮ್ಮನೆ ಔಟ್ ಆಫ್ the hat ಮಾತಾಡ್ತಾ ಇಲ್ಲ. ಒಂದು ಮಿನಿಟ್, ಒಂದ್ ಮಿನಿಟ್ ಸರ್, ಒಂದು ಮಿನಿಟ್.
ಶಾ, ಯಾಕೆ ಚರ್ಚೆ ಮಾಡ್ತೀರಿ ಈ ವಿಷಯದಲ್ಲಿ?
ನೀವು ಪಾಕಿಸ್ತಾನ ಅಂದ್ರುಗಳು ಇರುವೆ ಬಂದಾಗ ಮಾಡ್ತೀರಿ ಮಾರ್ರೆ, ನಿಮ್ಮ ವಿಷಯ ಅಲ್ಲ ಅದು
ಅಲ್ಲ, ಅವ್ರಿಗೆ ಆಯ್ತು ಹೇಳಿ ಈಗ.
ಸರ್. ಮತ್ತೊಂದು ಕ್ಲಾರಿಫಿಕೇಶನ್ ಪೇಪರ್ನಲ್ಲಿ ಬಂತು, ಇಲೆಕ್ಟೆಡ್ ರೆಪ್ರೆಸೆಂಟೇಟಿವ್ MP ಲೆವೆಲ್ನ ಒಬ್ಬ ವ್ಯಕ್ತಿ ಇದರಿಂದ ಇದ್ದಾರೆ ಅನ್ನುವಂಥದ್ದು ಪೇಪರಲ್ಲಿ ಬರ್ತದೆ. ಹಿಂದೆ IAS officer ಆಗಿದ್ದವರು, ಇದರ ಹಿಂದೆ ಅವ್ರದ್ದು ಇದೆ ಅನ್ನುವಂಥದ್ದು ಬರ್ತದೆ, ಪೇಪರಲ್ಲಿ ಬರ್ತದೆ.
ಅದು ತುಂಬ ಬರ್ತದೆ.
ನಮಗೇನು ಪ್ರೂಫ್ ಏನಿಲ್ಲ ನಮ್ಮ ಹತ್ರ, ಪೇಪರಲ್ಲಿ ಬರ್ತದೆ, ಕರೆಕ್ಟಾಗಿ ಬಂದಿದೆ. ಅದು ಸಹ ನಾನು ಈ Kerala is interested in this, ಈ ವ್ಯಕ್ತಿಯ ಹೆಸರು ಬರ್ತದೆ. ಹಾಗಾಗಿ ನಮ್ಗೆ ಬೇರೆ ಬೇರೆ ಚಾನೆಲ್ಸ್ ಅಲ್ಲಿ ಬರ್ತದೆ.
ಓಕೆ,
ಹಾಗಾಗಿ ನಮ್ಗೆ ಡೌಟು, ಬೇರೆ ರೀತಿಯ ಒಂದು ಇಲ್ಲಿಯ ಒಂದು ಅಸ್ಥಿರತೆ ಮಾಡ್ಲಿಕ್ಕೆ ಬೇರೆಯವರ ಕೈವಾಡ ಇದೆ ಅನ್ನುವಂಥದ್ದೊಂದು.
ಶಿವಲಿಂಗ ಅವ್ರೆ, ತಾವು ಮಾತಾಡಿದ್ರಿ.
ನಿಮ್ದಲ್ಲ,
ಇಲ್ಲಿ ನೋಡಿ ಭರತ್, ಇಲ್ಲಿ ನೋಡಿ,
ಅಧ್ಯಕ್ಷರೇ,
ನಿಮ್ದಲ್ಲ ರೀ, ನೀವು ಯಾಕೆ ನಮಗೆ.
ನೀವು ಇಲ್ಲಿ ಮಾತಾಡಿ
ಅಧ್ಯಕ್ಷರೇ, ಇವ್ರು ಅಧ್ಯಕ್ಷರೇ,
ಥರ್ಡ್ ಪಾಯಿಂಟ್ ಸರ್,
ನೋಡಿ. ಅವ್ರ ಕ್ಲಾರಿಫಿಕೇಶನ್ ಯಾಕೆ ಉತ್ತರ
ಅಧ್ಯಕ್ಷರೇ,
ನಾ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೇನೆ, ಉತ್ತರ ಕೊಡ್ತಾ ಇಲ್ಲ
ಕೊಡಬೇಡಿ, ಅವ್ರು ಮತ್ತೆ ನೀವು ಕೇಳಿ
ಇವರು ವಿಷಯಾಂತರ ಮಾಡ್ತಾ
ಮಾತಾಡಿ.
ಸರ್.
ಇದ್ದಾರೆ. ಇವರು ಮಾತನಾಡೋ ಬರದಲ್ಲಿ ಯಾವ್ದಕ್ಕೆ ಯಾವ್ದು ಸೇರಿಸ್ತಾ ಇದ್ದಾರೆ ಇವರು.
ಸಭಾಧ್ಯಕ್ಷರೇ, ಮತ್ತೊಂದು ನಂಗೆ ಕ್ಲಾರಿಫಿಕೇಶನ್ ಏನ್ ಬೇಕಂತ ಹೇಳಿದ್ರೆ, ಎಲ್ಲರೂ ಸಹ ಇಲ್ಲಿ ಕೇಳಿದ್ರು, ಎಲ್ಲರೂ ಕೇಳಿದ್ದಾರೆ ಅದೇ ಕ್ಲಾರಿಫಿಕೇಶನ್.
ನಾರಾಯಣ ಸ್ವಾಮಿ,
ಪುನಃ ನಾನು ನೆನಪು ಮಾಡಿಸಿ ಇಚ್ಛಿಸ್ತಾ ಇದ್ದೇನೆ. ಮಂಗಳೂರಲ್ಲಿ ಸುಹಾಸ್ ಶೆಟ್ಟಿ ಮರ್ಡರ್ ಆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಪೋಸ್ಟ್ ಹಾಕ್ತಾ ಇದ್ರು.
ಆಯ್ತು, ಹೇಳಿದ್ರಲ್ಲ, ಚರ್ಚೆ ಮಾಡೋ ಹೇಳಿದ್ದೀರಿ.
ಅದನ್ನೆಲ್ಲ ಕರೆದು ಒಂದಿನ ಎರಡು ದಿನ ಒಳಗೆ ಕೂರಿಸಿ ಇನ್ವೆಸ್ಟಿಗೇಷನ್ ಮಾಡಿದ್ರು.
ಅಧ್ಯಕ್ಷರೇ, ಯಾವ್ದು ಬೇಕಾ ಈ ವಿಷಯ
ಆಯ್ತು, ಚರ್ಚೆ
ಈಗ
ಅವ್ರಿಗೀಗ?
ಮಾಡೋ ಹೇಳಿ ಬೇರೆ ಕ್ಲಾರಿಫಿಕೇಶನ್.
ಈ ವಿಷಯದಲ್ಲಿ ಇಷ್ಟು ಚಾನಲ್ಸ್ ಬೆಳಿಗ್ಗೆ ಆಗುವಾಗ ಹೇಳ್ತಾರೆ, ಆ ಗುಂಡಿಯಲ್ಲಿ 16 ವರ್ಷದ ಯುವತಿಯ ಕಳೆಬರ ಸಿಕ್ಕಿದೆ, ಸಾಯಂಕಾಲ ಆದಾಗ ಇಲ್ಲ.
ಆಯ್ತಲ್ಲ, ಚರ್ಚೆ ಮಾಡೋ ಹೇಳಿದಿರಲ್ಲ, ಆಯ್ತು, ಕ್ಲಾರಿಫಿಕೇಶನ್ ಕೇಳಿ ಈಗ. ಆಯ್ತು, ಮುಗೀತೀಗ.
ಅವ್ರ ಮೇಲೆ ಆಕ್ಷನ್ ಏಕೆ ಆಗ್ತಾ ಇಲ್ಲ?
ಓಕೆ ಬಾಲಕೃಷ್ಣ ಅವರೇ,
ಸುಮೋಟೋ ಆಕ್ಷನ್ ಯಾರ ಮೇಲೆ ಸಹ ಆಗ್ತಾ ಇಲ್ಲ, ಅದೇ ಆಗ್ತಾ ಇಲ್ಲ.
ಓಕೆ
ಇದೆಲ್ಲ ಕ್ಲಾರಿಫಿಕೇಶನ್ ನಾವು ಕೇಳಲಿಕ್ಕೆ ಇಚ್ಛಿಸ್ತೇವೆ.
ಓಕೆ.